ಹಲೋ ಸರ್ ನನ್ನ knowledge ಅನ್ನು ನಾನು ಯಾವುದಾದರೂ ಯಾವುದಾದರೂ ಫೀಲ್ಡ್ ಅಲ್ಲಿ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಬಹುದು ಏನಾದ್ರೂ चेंजेस ಅನ್ನು ಮಾಡಬಹುದು ಅಂತ ಅನ್ಸುತ್ತೆ ಸಿವಿಲ್ ಸರ್ವೆಂಟ್ ಪೋಸ್ಟ್ ಅಲ್ಲಿ ಆ ಒಂದು ಫೀಲ್ ಅಲ್ಲಿ ಸೊ ಅದಕ್ಕೆ ಅದನ್ನ ಚೂರಿ ಥ್ಯಾಂಕ್ ಯು ಸರ್ ಹಾ ಫೋನ್ ಚುರು ಆಗತಿ ಹೌದಣ್ಣ ಇದು ಮನಿಗ ಹಂಗ ಬಂದಿವು ಇತ್ತಾಗ ನಾನು ಚುರು ಮಾಡ್ಯಾರ ನೀನ್ ಹಟ್ ತಗದ್ ಹಾಕ್ಬೇಕು ಅನ್ನೋದು ಬರ ಆಗತ್ತ ನೋಡುವ ಹೌದಣ್ಣ ಇದು ಮನಿಗ ಇತ್ತಾಗ ನಾನು ಚುರು ನೀನ್ ಹಟ್ಟರಿಗೆ ತಗದ್ ಹಾಕ್ಸ್ಬೇಕ ಬರ ಆಗತ್ತ ನೋಡುವ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ